ಹಾಯ್ ಮಲಪ್ರಭಾ ಯೂಟ್ಯೂಬ್ಗೆ ಸ್ವಾಗತ ನಾನು ನಿಮ್ಮ ಸೃಷ್ಟಿ ತಡ್ಕೋಡ್ ದಿನಾಂಕ ಹದಿಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಹದಿನಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಧಾರವಾಡ ಕೃಷಿ ಮೇಳ ಜರುಗುತ್ತಿದ್ದು ಲಕ್ಷಾಂತರ ರೈತರು ಮಹಿಳೆಯರು ಆಗಮಿಸಿ ಇದಕ್ಕೆ ಸಾಕ್ಷಿಯಾಗುತ್ತಿದ್ದಾರೆ ಶಿಕ್ಷಣಕ್ಕೆ ಸಾಹಿತ್ಯಕ್ಕೆ ಹೆಸರಾದ ಧಾರವಾಡ ಧಾರವಾಡ ಪೇಡಕ್ಕೂ ಪ್ರಸಿದ್ಧಿ ಹೊಂದಿದೆ ಈಗ ನಾವು ಕೃಷಿ ಮೇಳದಲ್ಲಿ ಫ್ಯೂಚರ್ ಬಯೋಟೆಕ್ ಸಂಸ್ಥೆಯ ಮಾರಾಟ ಬಳಕೆಗೆ ಭೇಟಿ ನೀಡಿದ್ದು ಈ ಸಂದರ್ಭದಲ್ಲಿ ಡಾಕ್ಟರ್ ಮಂಜುನಾಥ್ ಆರ್ ಹಾಗೂ ಸಂಸ್ಥಾಪಕ ಚಂದ್ರಶೇಖರ್ ಕಾರಿಮನಿ ಅವರು ಮಾತನಾಡಿದರು ನಮಸ್ಕಾರ ನಮಸ್ಕಾರ ನಾನು ಮಂಜುನಾಥ್ ಅಂತ ಮತ್ತು ಚಂದ್ರಶೇಖರ್ ಕಾರಿಮನಿ ಅವರು ನಾವಿಬ್ರು ಫ್ಯೂಚರ್ ಬಯೋಟೆಕ್ ಸಂಸ್ಥೆ ಇದನ್ನ ಧಾರವಾಡ ಕೃಷಿ ವಿಶ್ವವಿದ್ಯಾಲಯದೊಟ್ಟಿಗೆ ತಾಂತ್ರಿಕ ಒಡಂಬಡಿಕೆಯನ್ನು ಮಾಡಿಕೊಂಡು ಎರಡ್ ಸಾವಿರದ ಹದಿನಾರನೇ ಇಸ್ವಿಯಿಂದ ನಡೆಸಿಕೊಂಡು ಬರ್ತಾ ಇದ್ದೇವೆ ಸೊ ಮುಖ್ಯವಾಗಿ ನಮ್ಮ ಸಂಸ್ಥೆಯಲ್ಲಿ ರೈತರಿಗೆ ಸುಸ್ಥಿರ ಕೃಷಿಗೆ ಬೇಕಾದಂತ ತಂತ್ರಜ್ಞಾನಗಳನ್ನು ಒದಗಿಸ್ತಾ ಇದ್ದೇವೆ ಅದರಲ್ಲಿ ಮುಖ್ಯವಾಗಿ ಅಂತಂದ್ರೆ ಜೈವಿಕ ಗೊಬ್ಬರಗಳ ಬಳಕೆ ಸಾವಯವ ಗೊಬ್ಬರಗಳ ಬಳಕೆ ಮತ್ತು ಸೂಕ್ಷ್ಮ ಪೋಷಕಾಂಶಗಳು ಮತ್ತು ಬೆಳೆ ಪ್ರಚೋದಕಗಳನ್ನು ಯಾವ ರೀತಿ ಬಳಸಬೇಕು ಅನ್ನೋದ್ರ ಬಗ್ಗೆ ರೈತರಿಗೆ ತಿಳುವಳಿಕೆಯನ್ನು ಕೊಡ್ತಾ ಇದ್ದೇವೆ ಮುಖ್ಯವಾಗಿ ಅದರಲ್ಲೂ ಏನು ವ್ಯತ್ಯಾಸ ಆಗುತ್ತೆ ರೈತರಿಗೆ ಅಂತಂದ್ರೆ ಏನೋ ಒಂದು ಪದ್ಧತಿಯನ್ನ ಬಳಸ್ಕೊಂಡು ಅವರು ಬೆಳೆ ಮಾಡ್ತಾ ಇರ್ತಾರೆ ಅವರಿಗೆ ಇನ್ನೂ ತಮ್ಮ ಮಣ್ಣಿನ ಫಲವತ್ತತೆಯನ್ನು ಯಾವ ರೀತಿ ಹೆಚ್ಚಿಸ್ಕೊಳ್ಳೋದು ಬೆಳೆಯ ಇಳುವರಿಯನ್ನು ಯಾವ ರೀತಿ ಹೆಚ್ಚಿಸ್ಕೋಬೇಕು ಅನ್ನೋದನ್ನ ನಾವು ಮತ್ತು ನಮ್ಮ ತಂಡದ ಸದಸ್ಯರು ರೈತರಿಗೆ ಈ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀವಿ ಅದನ್ನು ಬಳಸ್ಕೊಂಡು ಆ ರೀತಿ ರೈತರು ಅವರ ಹೊಲದಲ್ಲಿ ಸುಮಾರು ಹತ್ತರಿಂದ ಇಪ್ಪತ್ತು ಪರ್ಸೆಂಟ್ ಇಳುವರಿಯನ್ನೀಗ ಆಲ್ರೆಡಿ ಹೆಚ್ಚಿಸ್ಕೊಂಡಿದ್ದಾರೆ ಮತ್ತು ಅವರ ಮಣ್ಣಿನ ಫಲವತ್ತತೆಯನ್ನು ಯಾವ ರೀತಿ ಹೆಚ್ಚಿಸ್ಕೋಬೇಕು ಅನ್ನೋದನ್ನು ಸಹ ತಿಳುವಳಿಕೆ ಪಡ್ಕೊಂಡಿದ್ದಾರೆ ಇದಕ್ಕೋಸ್ಕರ ನಾವು ಹಲವಾರು ಊರುಗಳಲ್ಲಿ ಆ ಒಂದು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಜೊತೆ ಮತ್ತು ಅಗ್ರಿ ಕ್ಲಿನಿಕ್ಗಳ ಜೊತೆ ನಾವು ಈಗ ಆಲ್ರೆಡಿ ಕಾರ್ಯಕ್ರಮವನ್ನು ಮಾಡಿ ರೈತರಿಗೆ ಅಲ್ಲಲ್ಲೇನೆ ಊರು ಊರುಗಳಲ್ಲೇನೆ ಕಾರ್ಯಕ್ರಮ ಮಾಡಿ ಈ ರೀತಿ ಮಾಹಿತಿಯನ್ನು ಒದಗಿಸಿದ್ದೇವೆ ಅದಕ್ಕೋಸ್ಕರ ಈ ನಮ್ಮ ಫ್ಯೂಚರ್ ಬಯೋಟೆಕ್ ಸಂಸ್ಥೆ ಈಗಿನ ಪರಿಸ್ಥಿತಿಯಲ್ಲಿ ರೈತರಿಗೆ ತುಂಬಾ ಒಂದು ರಿಲೆವೆಂಟ್ ಆದಂತ ಮಾಹಿತಿಯನ್ನು ಕೊಡ್ತಾ ಇದೆ ಅದ ಎಲ್ಲ ತಂತ್ರಜ್ಞಾನಗಳನ್ನು ಇವತ್ತು ನಾವು ಧಾರವಾಡದಲ್ಲಿ ಕೃಷಿ ವಿಶ್ವವಿದ್ಯಾಲಯದಲ್ಲಿ ನಡೀತಿರುವಂಥ ಕೃಷಿ ಮೇಳದಲ್ಲಿ ನಾವು ಅನಾವರಣಗೊಳಿಸಿದ್ದೇವೆ ಸೊ ಇಲ್ಲಿ ಎಲ್ಲ ನಮ್ಮ ಉತ್ಪನ್ನಗಳು ಮತ್ತು ಅದನ್ನು ಬಳಸಿ ಬೆಳೆದಂತಹ ಆ ರೈತರ ಪ್ರಾತ್ಯಕ್ಷತೆಯಲ್ಲಿ ಬೆಳೆದಂತ ಬೆಳೆಗಳನ್ನು ಸಹ ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದೇವೆ ಅವುಗಳನ್ನ ಬಂದು ಎಲ್ಲರೂ ನೋಡಿ ಅವುಗಳನ್ನ ಉಪಯೋಗವನ್ನ ಇವತ್ತು ಕೃಷಿ ಮೇಳ ಎರಡ್ ಸಾವಿರದ ಇಪ್ಪತ್ತೈದು ಧಾರವಾಡ ಕೃಷಿ ವಿಶ್ವವಿದ್ಯಾಲಯ ಧಾರವಾಡದಲ್ಲಿ ಬಂದು ಇದರ ಒಂದು ಸದುಪಯೋಗನ ಪಡ್ಕೋಬೇಕು ಅಂತ ನಾನ್ ಕೇಳ್ಕೊಂತ ನಮಸ್ಕಾರ ಎರಡ್ ಸಾವಿರದ ಇಪ್ಪತ್ತೈದು ಕೃಷಿ ಮೇಳಕ್ಕೆ ಎಲ್ಲರಿಗೂ ರೈತ ಬಾಂಧವರೆಲ್ಲರಿಗೂ ಸ್ವಾಗತ ಕೊಡುತ್ತಾ ಫ್ಯೂಚರ್ ಪ್ರಾಡಕ್ಟ್ ಸಂಸ್ಥೆಯು ನಮ್ಮ ಸರ್ ಹೇಳಿದಾಗೆ ಎರಡ್ ಸಾವಿರದ ಹದಿನಾರಿಂದ ಪ್ರಾರಂಭ ಮಾಡಿದ್ದೇವೆ ಸುಮಾರು ಒಂಬತ್ತು ವರ್ಷಗಳಿಂದ ಈ ಸಂಸ್ಥೆಯು ರೈತರಿಗಾಗಿ ಸಾಕಷ್ಟು ಸಂಶೋಧನೆ ಮಾಡುತ್ತಾ ರೈತರಿಗೆ ಸಲಹೆ ನೀಡುತ್ತಾ ಬಂದಿರುತ್ತದೆ ಈ ಸಂಸ್ಥೆಯ ಉತ್ಪನ್ನಗಳಾದಂತ ಪೋಷಕ ಆಯ್ತು ಸಂಪದ ಆಯ್ತು ಮತ್ತು ಕಿಸಾನ್ ಬಡಿ ಸಾಕಷ್ಟು ಮುಂತಾದ ಪ್ರಾಡಕ್ಟ್ಗಳನ್ನು ನಾವು ತಯಾರು ಮಾಡ್ತಾ ಇದ್ದೇವೆ ಅಂದ್ರೆ ಆರ್ಗ್ಯಾನಿಕ್ ಆಯ್ತು ಜೈವಿಕ ಆಯ್ತು ಮೈಕ್ರೋ ನ್ಯೂಟ್ರಿಷನ್ಸ್ ಆಯ್ತು ಈ ರೀತಿ ರೈತರಿಗೆ ಬೇಕಂತ ಪ್ರಾಡಕ್ಟ್ಗಳನ್ನು ತಯಾರು ಮಾಡಿ ರೈತರಿಗೆ ಸಪ್ಲೈ ಮಾಡ್ತಾ ಇದ್ದೇವೆ ರೈತ ಬಂದವರು ಈ ನಮ್ಮ ಎಲ್ಲ ಪ್ರಾಡಕ್ಟ್ ಉಪಯೋಗ ಮಾಡಬೇಕು ಯಾಕಂತಂದ್ರ ಈ ನಾವು ಪ್ರಾಡಕ್ಟ್ ಮಾರೋದ್ರ ಜೊತೆಗೆ ಅವ್ರಿಗೆ ಸಲಹೆ ಸೂಚನೆ ಅಂದ್ರೆ ಬೆಳೆಗಳನ್ನ ಯಾವ ರೀತಿ ಬೆಳಿಬೇಕು ಯಾವ ರೀತಿ ಗೊಬ್ಬರಗಳನ್ನ ಅವ್ರಿಗೆ ಬೆಳೆಗಳಿಗೆ ಅನ್ನುವಂತ ವಿಷಯನ ಅವರಿಗೆ ಮನನ ಮಾಡಿ ಕೊಡ್ತಾ ಇದ್ದೇವೆ ಉದಾಹರಣೆಗೆ ಬೇವಿಯಲ್ಲಿ ಒಂದು ಕಾರ್ಯಕ್ರಮ ಮಾಡಿದ್ದೆವು ಅಂದ್ರೆ ಮಂಜು ತಹಸೀಲ್ದಾರ್ ಅವರಿಗೆ ಸಾಕಷ್ಟು ನಮ್ಮ ಕಡೆಯಿಂದ ಸಲಹೆ ತಗೊಂಡು ನಮ್ಮ ಜೀವಾಣು ಗೊಬ್ಬರ ಉಪಯೋಗಿಸಿ ಸುಮಾರು ಎಕರೆ ಆರ್ಗ್ಯಾನಿಕ್ ರೂಪದಲ್ಲಿನ ಅವರು ಹೊಲ ತಯಾರು ಮಾಡಿದ್ದಾರೆ ಬೆಳೆಗಳು ಬೆಳೆದಿದ್ದಾರೆ ಆ ರೀತಿ ಬಹಳ ಜನ ವಿಶ್ವನಾಥ್ ಕಿರ್ಗಿಟಿ ಅನ್ನೋ ಒಳ್ಳೆ ರೀತಿ ಕಬ್ಬು ಬೆಳೆದಿದ್ದಾರೆ ಈ ಜೀವಾಣು ಗೊಬ್ಬರ ಮತ್ತು ಮೈಕ್ರೋ ನ್ಯೂಟ್ರಿಯೆಂಟ್ ಆರ್ಗಾನಿಕ್ ಬಹಳ ಒಳ್ಳೆಯ ರೀತಿಯಲ್ಲಿ ಬೆಳೆಗಳಿಗೆ ಸಿಗ್ತಾ ಇದೆ ಅದಕ್ಕೆ ದಯವಿಟ್ಟು ಎಲ್ಲ ರೈತರು ಬಂದ ನಮ್ಮ ಪ್ರೊಡಕ್ಟ್ ಉಪಯೋಗ ಮಾಡ್ಕೋರಿ ಸಲಹೆ ಸೂಚನೆಗಳನ್ನು ನಮ್ಮ ನಮ್ಮ ಇದು ಸೈಂಟಿಸ್ಟ್ಗಳಿದ್ದಾರೆ ಅವರಿಂದ ನಿಮ್ಮ ಬೇಕಾದಂತ ಸಲಹೆಗಳನ್ನ ತಗೊಳ್ರಿ ಒಳ್ಳೆಯ ರೀತಿ ಬೆಳೆಗಳನ್ನು ಅಂದ್ರೆ ಹೆಚ್ಚಿನ ರೀತಿ ಉತ್ಪನ್ನ ಉತ್ಪನ್ನಗಳನ್ನು ಉತ್ಪಾದಿಸಿ ಅಂತ ಹೇಳ್ತಾ ನನ್ನ ಯಾರು ಮಾತನ್ನು ಮುಗಿಸ್ತೇನೆ ನಮಸ್ಕಾರ ಇಲ್ಲಿಯ ಸಿಬ್ಬಂದಿ ರೈತರಿಗೆ ಬೆಳೆಗಳ ಬಗ್ಗೆ ಮಾಹಿತಿ ನೀಡುತ್ತಿದ್ದು ಸಾವಿರಾರು ರೈತರು ಹಾಗೂ ಮಹಿಳೆಯರು ಇದರ ಪ್ರಯೋಜನ ಪಡೆಯುತ್ತಿದ್ದಾರೆ ಪ್ರದಿ ಯಾಸೀನ್ ಕಿತ್ತೂರ್ ಅಸದ್ ಆರ್ಜೆ ಎಲ್ಲರಿಗೂ ನಮಸ್ಕಾರ ಮುಂದಿನ ಸಂಚಿಕೆಯಲ್ಲಿ ಸಿಗೋಣ ದಯವಿಟ್ಟು ನಮ್ಮ ಹಾಯ್ ಮಲಪ್ರಭಾ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ